Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೈಸ್, ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ 1:30 ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ. ಅದಕ್ಕೂ ಮೊದಲು ನಿಮಗೆ ಒಂದು princes cut cutting ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಗೈಸ್, ಗೊತ್ತಿರೋರಾದರೆ ಅವ್ರಿಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರೋರಾದರೆ ಕರೆಕ್ಟಾಗಿ ಸರಿ ಇದೆಯಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ಕಲಿತಾ ಇದ್ದರೆ ದಯವಿಟ್ಟು ನೀಟಾಗಿ ನೋಡಿ, ಯಾವ ಥರ ಮೆಸರ್ಮೆಂಟಲ್ಲಿ ಇಟ್ಕೋತೀನಿ ಅಂತ ಹೇಳಿ ನೋಡಿ ಕಲ್ತ್ಕೊಳ್ಳಿ. ತುಂಬ ಈಸಿ ಗೈಸ್, ನಾರ್ಮಲ್ ಬ್ಲೌಸ್ಗಿಂತೂ ಪ್ರಿನ್ಸಸ್ ಕಟ್ಟೆ ಈಸಿ, ಬೇಗನೂ ಆಗುತ್ತೆ. ಹಾಗೆ ಜಾಸ್ತಿ ಲೈನಿಂಗ್ ಏನು ತಗೊಳ್ಳೋದಿಲ್ಲ ಪ್ರಿನ್ಸಸ್ ಕಟ್ಗೆ, ತುಂಬ ಈಸಿ. ಅಂದರೆ ಗಮನ ಇಟ್ಟು ನೋಡ್ಕೋಬೇಕು, ಕಲಿಬೇಕು ಅನ್ನೋ ಒಂದು ಹಠ ಛಲ ಇದ್ದರೆ ಎಷ್ಟೇ ಕಷ್ಟ ಇದ್ದರೂ ಅಷ್ಟೇ ಎಲ್ಲನೂ ಸರಳವಾಗಿ ಬಂದುಬಿಡುತ್ತೆ. ನನಗೂ ಅಷ್ಟೇ ಗೈಸ್, ನಾನು ನಿಮಗೆ ಪ್ರತಿ ವಿಡಿಯೋದಲ್ಲೂ ನಾನು stitching ವಿಡಿಯೋದಲ್ಲಿ ಹೇಳ್ತೀನಿ, ನಾನು ಯಾವುದೇ ಥರದ ಟ್ರೈನಿಂಗ್ ಹೋಗಿಲ್ಲ, ಯೂಟ್ಯೂಬಲ್ಲಿ ನೋಡೇ ಕಲ್ತಿದ್ದು. ಹಾಗೆ ನಿಮಗೂ ಇಂಟ್ರೆಸ್ಟ್ ಇದ್ದರೆ ಕಂಪಲ್ಸರಿ ಕಲಿತೀರಾ. ಹಾಗಾಗಿ ಬನ್ನಿ ವಿಡಿಯೋದಲ್ಲಿ ಹೋಗೋಣ, ಯಾವ ಥರ ಕಟ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ದೊಡ್ಡದೇ ತೊಗೊಳ್ಳಿ, ನಾನು ಚಿಕ್ಕದು ತೊಗೊಂಡಿದ್ದೀನಿ. ಗೈಸ್, ನಾನು ಇದರಲ್ಲಿ ಫ್ರಂಟು ಬ್ಯಾಕು ಒಂದೇ ಸಲ ಕಟ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಲೈನಿಂಗ್ ಕಟ್ ಮಾಡ್ತಾ ಇದ್ದೀನಿ ಗೈಸ್. ನೀವು ಬೇಕು ಫ್ರಂಟು ಬ್ಯಾಕು ಒಂದೇ ಸಲ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಸಿಂಗಲಾಗಿ ಕಟ್ ಮಾಡ್ಕೋಬೋದು. ನನಗೆ ಹಿಂಗೆ ಲೆಂತ್ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ಲೈನಿಂಗ್ ಕ್ಲಾತ್ ಕಡಿಮೆ ಇದೆ, ನಾನು ಹೀಗೆ ಲೆಂತ್ ತಗೊತಾ ಇದ್ದೀನಿ ನೋಡಿ. ಇಲ್ಲಿ ಎರಡು ಫೋಲ್ಡು, ಇದು ಹಿಂಗೊಂದು ಫೋಲ್ಡು. ಈಗ ನನಗೆ ಲೆಂತ್ 15 ಬೇಕು, 1 ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ, ಏಕೆಂದರೆ ಕಟ್ಟಿಂಗು ಪ್ಲಸ್ ಸ್ಟಿಚಿಂಗಿಗೆ ಹೋಗುತ್ತೆ ಅಂತೇಳಿ. ನೆಕ್ಸ್ಟ್ ಹೀಗೆ 12.5 ಇಂಚಸ್ ಇಟ್ಕೋತಾ ಇದ್ದೀನಿ ಗೈಸ್. ನನಗೆ 10 ಇಂಚಸ್ ಸಾಕು, ಎಕ್ಸ್ಟ್ರಾ ಖರ್ಚಿಗೋಸ್ಕರ ನಾನು 12.5. ಈಗ ಡೀಪ್ನ ನಾನು ಫ್ರಂಟ್ ಟು ಬ್ಯಾಕ್ ಎರಡು ಒಂದೇ ಸಲ ಕಟ್ ಮಾಡ್ತಾ ಇರೋದ್ರಿಂದ ಫಸ್ಟು ಡೀಪ್ ಏನು ಕಟ್ ಮಾಡ್ತಾ ಇಲ್ಲ, ಆರ್ಮ್ ರೌಂಡು ವಿತ್ ಈ ಸೈಡ್ ಅಷ್ಟೇ ಕಟ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮು. ಆಮೇಲೆ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ಗೈಸ್. ಇಲ್ಲಿ ಶೋಲ್ಡರು 7 ಇಟ್ಕೋತಾ ಇದ್ದೀನಿ, ಇಲ್ಲಾಂದರೆ 6.5 ಸಾಕು.
ಅಂದರೆ ಈ full length deep with shoulder 6.5, ಮತ್ತು ಈ ಆರ್ಮ್ ರೌಂಡ್ ಬರುತ್ತಲ್ವ ಅದಕ್ಕೆ 6.5 plus chest 12.5. ನೋಡಿ ಇಷ್ಟು. ಇದು 6.5, ಇದು 6.5, ಇದು 12.5, ಅಂದರೆ 12.5 ಇಂಚ್ ಇಡ್ತಾ ಇದ್ದೀನಿ. ಕೆಳಗಡೆ ಶೇಪು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಇದನ್ನು ಜಾಯಿಂಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಮಾರ್ಕ್ನ ಈಗ ಜಾಯಿಂಟ್ ಮಾಡ್ಕೊಳ್ಳೋಣ. ಆರ್ಮ್ ರೌಂಡು 1 ಇಂಚ್ ಇಟ್ಕೋತಾ ಇದ್ದೀನಿ. ಈ ಥರ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಬ್ಲೌಸ್ ಸ್ಟಿಚ್ ಮಾಡೋರಿಗೆ. ರೌಂಡ್ ಈ ಥರ ತಗೊಳ್ಳಿ. ಇಲ್ಲೂ 12.5, ಇಲ್ಲೂ 12.5 ಈಕ್ವಲ್ ಆಗಿರಬೇಕು. ಒಂದು ಸ್ವಲ್ಪ ಮೇಲೇ ಕಟ್ ಮಾಡ್ಕೊಂಡಿರಿ, ಎಕ್ಸ್ಟ್ರಾ ಇದ್ದರೆ ಏನಾಗೋದಿಲ್ಲ. ನೋಡಿ ಗೈಸ್, ಈಗ ಎರಡು ಪಾರ್ಟ್ಸ್ ಬಂತು, ಒಂದು ಫ್ರಂಟಿಗೆ ಒಂದು ಬ್ಯಾಕಿಗೆ. ಒಂದು ಬ್ಯಾಕಿಗೆ ಎತ್ತಿಟ್ಕೊಂಡ್ಬಿಡೋಣ. ಈಗ ನಾವು ಇದರಲ್ಲಿ ಮುಂದೆ ಪಾರ್ಟ್ ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ನಿಮಗೀಗ. ಗೈಸ್, ಫಸ್ಟು ಶೋಲ್ಡರಿಗೆ ನಾನು 4 ಇಂಚಸ್ ಇಟ್ಕೋತಾ ಇದ್ದೀನಿ. ನೋಡಿ ಇಷ್ಟು ಹಿಂಗೆ 4. ಡೀಪ್ ಬಂದ್ಬಿಟ್ಟು ಡೀಪು 4 ಇಡ್ತಾ ಇದ್ದೀನಿ ಗೈಸ್. ಈ ಥರ. ಈಗ ಇದನ್ನು ಹೀಗೆ ಟಚ್ ಮಾಡ್ಕೊಳ್ಳೋಣ.
ನಾನು ರೌಂಡ್ ಶೇಪ್ ಇಟ್ಕೋತಾ ಇದ್ದೀನಿ ಅಷ್ಟೇ, ಬೇರೆ ಏನು ಮಾಡ್ತಾ ಇಲ್ಲ. ಇಲ್ಲಿ ಕೆಳಗಡೆ 3 ಇಂಚಸ್ ಮಾರ್ಕ್ ಮಾಡ್ಕೊಳ್ಳೋಣ ಕಟ್ಸ್ಗೋಸ್ಕರ. ನೆಕ್ಸ್ಟ್ ಇದು 2 ಇಂಚಸ್, ಹೀಗೆ ಇಲ್ಲಿ 4ಗೆ. ಓಕೆ ಗೈಸ್, 3, ಇಲ್ಲಿಂದ ಇಲ್ಲಿಗೆ 2, ಇದು 4. ಇಲ್ಲ ಅಂದರೆ ನಿಮ್ಗೆ ಇನ್ನೂ ವಿಡ್ತ್ ಬೇಕು ಅಂದರೆ ಸ್ವಲ್ಪ ಸೈಜ್ ದಪ್ಪ ಇರೋರು ಆದರೆ ಅವರಿಗೆ 4 ಇಟ್ಕೊಳ್ಳಿ. ಇದು ಬೇಡ, ನಾನು ರಾಂಗ್ ಮಾಡ್ತಾಯಿದ್ದೀನಿ. 4, ಇದು 4, ನೆಕ್ಸ್ಟ್ ಇದು 2, ಸೆಂಟ್ರಲ್ಲಿ 4. ಓಕೆ ನೋಡಿ, ಮಾರ್ಕ್ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿ ಆರ್ಮ್ ರೌಂಡ್ ಸೆಂಟರ್ಗೆ ಹೋಗಬೇಕು ಗೈಸ್, ಹಿಂಗೆ ಈ ಥರ. ಈಗ ನೆಕ್ಸ್ಟು ಇದನ್ನು ಮ್ಯಾಚ್ ಮಾಡಬೇಕು. ಇದಲ್ಲ, ಇದು ಸಣ್ಣಗಿರೋರಿಗಷ್ಟೇ ವರ್ಕ್ ಆಗುತ್ತೆ. ಈ ಮಾರ್ಕು ಈ ಮಾರ್ಕು ಯಾರು ಸಣ್ಣ ಇರ್ತಾರೋ ಅವರಿಗೆ ನಿಯರ್ ಬೈ. ಇಲ್ಲಿಂದ ಇಲ್ಲಿಗೆ 3, ಇಲ್ಲಿಂದ ಇಲ್ಲಿಗೆ 2, ಇಲ್ಲಿಂದ ಇಲ್ಲಿಗೆ 4. ಸ್ವಲ್ಪ ದಪ್ಪ ಮೀಡಿಯಮ್ ಸೈಜ್ ನನ್ನ ಸೈಜ್ ಇರೋರಿಗೆ ಇಲ್ಲಿಂದ ಇಲ್ಲಿಗೆ 4. ಇದು ಸ್ಟಿಚ್ಚಿಗೂ ಹೋಗುತ್ತೆ, ಸಾಕಾಗುತ್ತೆ. 4, ಇಲ್ಲಿಂದ ಇಲ್ಲಿಗೆ 2, ಇಲ್ಲಿಂದ ಇಲ್ಲಿಗೆ 4 ನನ್ನ ಸೈಜ್ ಇರೋರಿಗಾದರೆ. ಈಗ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇದು ಪರ್ಫೆಕ್ಟ್ ಮೆಜರ್ಮೆಂಟು. ಕಟ್ ಮಾಡ್ಬಿಡೋಣ. ಇದು ನಾವು ಟಾಕ ಹಿಡಿತೀವಲ್ಲ ಆ ಥರ ಇಷ್ಟು ಹಿಡಿದ್ರೆ ಬಫು ಚೆನ್ನಾಗಿ ಬರುತ್ತೆ ನಮಗೆ. ಇದು ಫ್ರಂಟ್ ಪ್ರಿನ್ಸಸ್ ಕಟ್ ಈ ಥರ ಇರುತ್ತೆ. ಆ್ಯಂಡ್ ಡೀಪನ್ನು ಕಟ್ ಮಾಡ್ಕೊಂಬಿಡೋಣ.
Okay guys, princess cut lining ready.
Guys, lining cut ಆದಮೇಲೆ ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೋಬೇಕು. ಮೈನ್ ಫ್ಯಾಬ್ರಿಕ್ ಅಂದರೆ ನಾನು ಫಸ್ಟು ಬ್ಯಾಕ್ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಕಟ್ ಮಾಡಿ ಉಳಿದಿದ್ರಲ್ಲಿ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಅಂದರೆ ಅದೇನು ಎಲ್ಲ ಒಂದೇ ಹತ್ರ ಬರಬೇಕು ಅಂತ ಏನಿಲ್ಲ, ಪೀಸ್ ಪೀಸ್ ಇರುತ್ತಲ್ಲ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ. ಅದಕ್ಕೋಸ್ಕರ ನಾನು ಫಸ್ಟು ಬ್ಯಾಕ್ ಕಟ್ ಮಾಡ್ಕೊತೀನಿ. ಬ್ಯಾಕಲ್ಲೂ ಏನಾದರೂ ಕಟ್ ವರ್ಕ್ ಡಿಸೈನ್ ಇದ್ದರೆ ಫಸ್ಟು ಫ್ರಂಟ್ ಯಾವ್ದು ಮಾಡ್ಕೊಂಡ್ರೂ ಸರಿ ಹೋಗುತ್ತೆ ಗೈಸ್. ಏನಂದರೆ ನಾನು ಫಸ್ಟು ಬ್ಯಾಕ್ ಕಟ್ ಮಾಡ್ಕೊಂಬಿಟ್ಟಿದ್ದೆ, ಹಾಗಾಗಿ ಉಳಿದಿರೋದ್ರಲ್ಲಿ ಸ್ಲೀವು ಮತ್ತು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗು ನೆಕ್ ಏನು ಈಗಲೇ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಕ್ಲಾತ್ ಕಡಿಮೆ ಇರೋದ್ರಿಂದ ನೆಕ್ ರೌಂಡು ಕೂಡ ಈಗಲೇ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಆಪ್ಷನಲ್ ಅದು ಸ್ಟಿಚ್ ಆದಮೇಲೆ ನೀಟಾಗಿ ಬರುತ್ತೆ. ಒನ್ಸ್ ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡಿ ಆದಮೇಲಾದರೂ ಕಟ್ ಮಾಡ್ಕೋಬೋದು. ನಾನು ಬೇಗನೆ ಕಟ್ ಮಾಡಿಕೊಂಡೆ. ಫ್ರಂಟ್ ಪಾರ್ಟಲ್ಲಿ ಸೆಂಟರ್ದು ಪಾರ್ಟ್ ರೆಡಿ, ಇದು ಇಷ್ಟು ಕಟ್ ಮಾಡ್ಕೊಂಡ್ರಾಯಿತು. ಇನ್ನು ಉಳಿದಿರೋ ಜಾಗದಲ್ಲಿ ಆಚೆ ಈಚೆದು ನಾವು ಶೇಪ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಎಲ್ಲೆಲ್ಲಿ ಸರಿ ಹೋಗುತ್ತೆ ಅಂತ ನೋಡಿಬಿಟ್ಟು ಅದರಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಸ್ಲೀವ್ಗೆ ಸಪ್ರೇಟ್ ಡಿಸೈನ್ ಕೊಟ್ಟಿದ್ದರು, ಹಾಗಾಗಿ ಸ್ಲೀವ್ದು ಬಿಟ್ಟು ಉಳ್ದಿದ್ದ ಪಾರ್ಟಲ್ಲಿ ಮಾತ್ರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಅದು ಸ್ಲೀವ್ಗೆ ಅಂತ ಎಷ್ಟು ಬರುತ್ತೋ ಮೆಸರ್ಮೆಂಟ್ ಅದು ಅಷ್ಟೂ ಹಾಗೆ ಬಿಟ್ಟಿದ್ದೀನಿ. ನಾನು ಡಿಸೈನ್ ಫುಲ್ಲು ಸ್ಲೀವ್ಗೆ ಹಾಕ್ಬಿಡೋಣ, ಎಷ್ಟಾದರೂ ಉದ್ದ ಇರಲಿ ಅಂತ ಹೇಳಿ. ಉಳಿದಿದ್ರಲ್ಲಿ ಈ ಥರ ಸೈಡ್ ಪಾರ್ಟು ಕಟ್ ಮಾಡ್ಕೊತಾ ಇದ್ದೀನಿ ಗೈಸ್. ನಾನು ಈ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟ್ ಅಷ್ಟೇ, ಪ್ರಿನ್ಸಸ್ ಕಟ್ ಫ್ರಂಟ್ ಪಾರ್ಟ್ ಅಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಗೈಸ್. ಲಾಂಗ್ ಆಗೋಗುತ್ತೆ ಎಲ್ಲನೂ ಒಂದೇದ್ರಲ್ಲಾದರೆ. ಇನ್ನು ಪಾರ್ಟ್ಸ್ ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟು ಪಾರ್ಟ್ಸ್ ರೆಡಿ ಮಾಡ್ಕೊಳ್ಳೋಣ. ಪಾರ್ಟ್ಸ್ ಎಲ್ಲ ರೆಡಿ ಆದರೆ ಬೇಗ stitching ಕಂಪ್ಲೀಟ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಆ ಕಡೆ ಈ ಕಡೆ ಸೈಡ್ ಏನು ಕಟ್ ಮಾಡ್ಕೊಂಡಿರ್ತೀವೋ ಅದನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಎರಡೂ ಅಷ್ಟೇ ನೀಟಾಗಿ ಲೈನಿಂಗ್ ನಾರ್ಮಲ್ ಬ್ಲೌಸ್ಗೆ ಯಾವ ಥರ ಲೈನಿಂಗ್ ಅಟ್ಯಾಚ್ ಮಾಡ್ತೀವೋ ಅದೇ ಥರ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಉಳಿದಿರೋ ಎಕ್ಸ್ಟ್ರಾ ಪಾರ್ಟ್ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಜಾಸ್ತಿನೇ ಮೈನ್ ಫ್ಯಾಬ್ರಿಕ್ನ ಜಾಸ್ತಿನೇ ಕಟ್ ಮಾಡ್ಕೊಂಡಿರ್ತೀನಿ. ಲೈನಿಂಗಿಗಿಂತ ಒಂದು ಹಾಫ್ ಇಂಚ್ ಇಲ್ಲ 1 ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡಿರ್ತೀನಿ. ಅದಕ್ಕೋಸ್ಕರ ನಾನು stitching ಎಲ್ಲ ಆದಮೇಲೆ, ಅಂದರೆ ಲೈನಿಂಗ್ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಪಾರ್ಟ್ ಏನು ಇರುತ್ತೋ ಅದನ್ನು ಕಟ್ ಮಾಡ್ತೀನಿ. ನೋಡಿ, ಫೈನಲಿ ಎರಡು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್, ಆ ಕಡೆ ಈ ಕಡೆದು.
ಪಾರ್ಟ್ಸು. ಇನ್ನು ಸೆಂಟರ್ದು ಮೈನ್ ಪಾರ್ಟ್ ಏನಿರುತ್ತೆ ಅದಕ್ಕೆ ಯಾವ ಥರ ಲೈನಿಂಗ್ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಗೈಸ್. ಇದಕ್ಕೆ ನಾವು ಮೈನ್ ಫ್ಯಾಬ್ರಿಕ್ ಉಲ್ಟಾ ಹಾಕ್ಕೋಬೇಕು. ಇನ್ನು ಲೈನಿಂಗಿಗೆ ಲೈನಿಂಗ್ ಅದರಲ್ಲೇನು ಉಲ್ಟಾ ಸೀದಾ ಇರೋದಿಲ್ಲ ಅಲ್ವಾ, ಮೈನ್ ಫ್ಯಾಬ್ರಿಕ್ ಉಲ್ಟಾ ಹಾಕ್ಕೊಂಡ್ರೆ ಉಲ್ಟಾದಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಟರ್ನ್ ಮಾಡಿ ನ್ಯಾಚ್ ಹೊಡ್ಕೊಂಡು ಟರ್ನ್ ಮಾಡಿಬಿಟ್ಟು ಕಿನ್ನರಿ ಹಾಕೋಕ್ಕೆ ಈಸಿ ಆಗುತ್ತೆ. ಅದೇ ಥರ ಮಾಡ್ತಾಯಿದ್ದೀನಿ ನೋಡಿ. ಈಗ ಮೈನ್ ಫ್ಯಾಬ್ರಿಕ್ಕು ಸೀದಾ ಬರುತ್ತೆ. ಫಸ್ಟು ನಾವು ಸ್ಟಿಚ್ ಹಾಕ್ಕೊಳ್ಳುವಾಗ ಉಲ್ಟಾದಲ್ಲಿ ಸ್ಟಿಚ್ ಹಾಕ್ಕೊಂಡಾಗ ನಾವು ಸೀದಾ ಮಾಡ್ಕೊತೀವಲ್ಲ ಗ್ಯಾಸ್, ಮತ್ತು ಕಿನ್ನರಿ ಹಾಕುವಾಗ ಆವಾಗ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗು ಲೈನಿಂಗ್ ಅಟ್ಯಾಚ್ ಮಾಡುವಾಗಲೇ ಮೇನ್ ಫ್ಯಾಬ್ರಿಕ್ನ ಉಲ್ಟಾ ಹಾಕ್ಕೋಬೇಕು. ಅದಾದಮೇಲೆ ನೋಡಿ ಈ ಥರ ಕಿನ್ನರಿ ಹಾಕಿ ಆದಮೇಲೆ ಇದೆಲ್ಲನೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ನಾರ್ಮಲ್ ಗೈಸ್ ಅದೆಲ್ಲನೂ. ಇನ್ನು ಅಟ್ಯಾಚ್ ಆಗಿ ಆದಮೇಲೆ ಆ ಕಡೆ ಈ ಕಡೆ ಸೈಡನ್ನು ನಾವು ಶೇಪ್ ನೋಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನಾವು ಆಲ್ರೆಡಿ ಶೇಪ್ ಕಟ್ ಮಾಡಿರ್ತೀವಿ ಅಲ್ವಾ, ಕೆಳಗಡೆದು ಸ್ವಲ್ಪ ಶೇಪ್ ಇರುತ್ತೆ. ಲೆಫ್ಟ್ ಸೈಡ್ಗೆ ಹಾಕೋದಾ ಅಥವಾ ರೈಟ್ ಸೈಡ್ಗೆ ಹಾಕೋದಾ ಅಂತ ಹೇಳಿ ಒಂದು ಸಲ ನೋಡಿದ್ರೆ ನಿಮಗೆ ಅರ್ಥ ಆಗೋಗುತ್ತೆ ಶೇಪ್ಗೆ. ಒಂದು ಮೇಲ್ಗಡೆಯಿಂದ ಅಟ್ಯಾಚ್ ಮಾಡ್ಕೊಳ್ಳಿ, ಮತ್ತು ಇನ್ನೊಂದು ಕೆಳಗಡೆಯಿಂದ ಅಟ್ಯಾಚ್ ಮಾಡ್ಕೊಳ್ಳಿ. ನೀಟಾಗಿ ಆ ಶೇಪ್ ಯಾವ ಥರ ಹೋಗುತ್ತೋ ಅದೇ ಥರನ ಮೇಲ್ಗಡೆ ಕ್ಲಾತ್ ಜರುಗಿಸ್ಕೊಂಡು ತಿರ್ಗಿಸ್ಕೊಳ್ತಾ ಬಂದರೆ ಅದು ನೀಟಾಗೆ ಕುತ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಈ ಡಾಟ್ಸ್ ಹಿಡಿತೀವಲ್ಲ ಅದಕ್ಕಿಂತ ಚೆನ್ನಾಗಿ ಪ್ರಿನ್ಸಸ್ ಕಟ್ಟದೆ ಕುತ್ಕೊಳ್ಳೋದು. ಡಾಟ್ಸ್ಗಿಂತನೂ ಈಸಿನೇ ಇದು, ಈಸಿ ಮೆಥಡು. ಡಾಟ್ಸಲ್ಲಿ ಒಂದೊಂದು ಚಿಕ್ಕದು ದೊಡ್ಡದಾದರೂ ಬರ್ಬೋದೇನೋ, ಇದರೆಲ್ಲ ಹಾಗೆಲ್ಲ ಬರಲ್ಲ. ಇನ್ನು ನಮ್ಮ ಹತ್ರ ಓವರ್ಲಾಕ್ ಮಿಷನ್ ಇಲ್ಲದೆ ಇರೋ ಕಾರಣ ನಾನು ಓವರ್ಲಾಕ್ ಮಾಡ್ತಾಯಿಲ್ಲ, ಹಾಗೆ ಬಿಡ್ತಾಯಿದ್ದೀನಿ. ಓವರ್ಲಾಕ್ ಇರೋರು ಓವರ್ಲಾಕ್ ಮಾಡ್ಕೊಂಬಿಡಿ, ಅಂದರೆ ಹಿಂದೆಯೇ ಮಾಡ್ಕೊಂಬಿಟ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನೋಡಿ ಈ ಥರ ಸ್ಟಿಚ್ ಮಾಡ್ಕೊಂಬಿಡಿ. ಇನ್ನು ಆಲ್ಮೋಸ್ಟ್ ರೆಡಿಯಾಗಿದೆ ಒಂದು 85%. ಇನ್ನು ಕೆಳಗಡೆ ಪಟ್ಟಿ ಕಟ್ಟಿದ್ರೆ ಮುಂದೆಗಡೆ ಪ್ರಿನ್ಸಸ್ ಕಟ್ ರೆಡಿ ಆಗೋಗುತ್ತೆ ನೋಡಿ. ನಾನು ಲೈನಿಂಗಲ್ಲೇ ಪಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೇನು ಮೇನ್ ಫ್ಯಾಬ್ರಿಕ್ ಏನು ತೊಗೊಂಡಿಲ್ಲ, ಒಳಗಡೆ ಹೋಗುತ್ತಲ್ಲ, ಹಾಗಾಗಿ ಲೈನಿಂಗಲ್ಲೇ ಕಟ್ ಮಾಡ್ಕೊಂಡು ಲೈನಿಂಗ್ ಕ್ಲಾತಲ್ಲಿ ಈಗ ಫೋಲ್ಡ್ ಮಾಡಿ ಒಳಗಡೆ ಮಡ್ಚ್ಬಿಟ್ಟು ಪಾಯಿಂಟೆಡ್ ಥರ ಸ್ವಲ್ಪ 1 ಇಂಚ್ ಪಟ್ಟಿ ಗ್ಯಾಪಲ್ಲಿ 1 ಇಂಚ್ ಬಿಟ್ಟು ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಗೈಸ್. ಅದು ಒಂದು ಸ್ವಲ್ಪ ನೀಟಾಗಿ ಕುತ್ಕೊಳ್ಳುತ್ತೆ ಅಂತೇಳಿ 1 ಇಂಚ್ ಹಾಕ್ತಾಯಿದ್ದೀನಿ. ನಾವು ಅಲ್ಲೇ ಕಿನ್ನರಿ ಆದರೂ ಮಾಡ್ಕೋಬೋದು, ಅಂದರೆ ಸಣ್ಣದಾಗೆ ಕಿನ್ನರಿ ಪಾಯಿಂಟೆಡ್ ಥರ ಮಾಡ್ಕೋಬೋದು. ಬಟ್ ನಾನು ಅದು ಪರ್ಫೆಕ್ಟಾಗಿ ನೀಟಾಗಿ ಬೆಲ್ಟ್ ಥರ ಕುತ್ಕೋಬೇಕಲ್ವ, ಅದಕ್ಕೋಸ್ಕರ 1 ಇಂಚ್ ಗ್ಯಾಪ್ ಕೊಟ್ಟು 1 ಇಂಚ್ ಹತ್ರ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಫೈನಲಿ ಯಾವ ಥರ ಕಾಣ್ತಾಯಿದೆ ಇರಿ ಹತ್ರದಿಂದ ತೋರಿಸ್ತೀನಿ. ಫೈನಲಿ ಈ ಥರ ರೆಡಿಯಾಗಿದೆ ಗೈಸ್.
ನಾನು ಆಲ್ಮೋಸ್ಟ್ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ನೇ ಕಟ್ ಮಾಡ್ಕೊಂಡಿರ್ತೀನಿ. ಇನ್ನು ಇದ್ರದ್ದು ಬ್ಯಾಕ್ ವಿಡಿಯೋ ಬೇಕು ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡಿದೆ ನೋಡಿ. ಫೈನಲಿ ಬ್ಲೌಸ್ ಈ ಥರ ರೆಡಿಯಾಗಿದೆ. ಓಕೆ ಗೈಸ್, ನಾಳೆ ಬ್ಯಾಕ್ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ keep watching, take care, bye. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.